ಗುರುಗಳ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮ ಹೆಸರು ರೀ?
ಚನ್ನಬಸಪ್ಪ ಗೊಳ್ಳಾಳಪ್ಪ ಹೂಗಾರ್ ಅಂತ್ರಿ.
ಹಾಂ,
ಈ ಗೊಲ್ಲಾಳೇಶ್ವರ ಗುಡಿ ಅರ್ಚಕರು ನಾವು.
ಅರ್ಚಕರೇ.
ಹಾಂ ರೀ.
ಹಾಂ, ಎಷ್ಟು ವರ್ಷ ಸರ್?
ನಾವು ನಮ್ಮ ತಲೆಯಾಂತರದಿಂದ ಅರ್ಚಕರಿದ್ದೀವಿ ರೀ. ನಮ್ಮ ಮುತ್ತೆಯವ್ರು ಹಿಡ್ಕೊಂಡು ನಾವು ಅರ್ಚಕರಿದ್ದೀವಿ ರೀ.
ಸೊ ಇವತ್ತಿನ ವಿಶೇಷತೆ?
ಇವತ್ತು ವಿಶೇಷ ಅಂದ್ರೆ ಶಿವರಾತ್ರಿ ಏನು ಶಿವೋಗ ಆಗುತ್ತಲ್ರಿ.
ಹಾಂ
ಶಿವೋಗ ದಿವಸ ಮರುದಿನ ಏನು ಅಮಾವಾಸ್ಯೆ ಬರ್ತಲ್ರಿ, ರಾತ್ರಿ 12ರಿಂದ 5 ಪೂಜೆ ಮಾಡ್ತೀವಿ ರೀ ನಾವು.
ಹಾಂ ಹ್ಞೂ
ಹೊತ್ತೊಂಡಟ್ಟಿಗೆ, ಬೆಳಗ್ಗೆ ಹೊತ್ತೊಂಡಟ್ಟಿಗೆ 5 ಪೂಜೆ ಮಾಡ್ತೀವಿ.
ಹಾಂ
5 ಪೂಜೆ ಆದಿಂದ ಅಲ್ಲಿಂದ ಪುರಾಣ ಇರ್ತದೆ ರೀ.
ಹ್ಞೂ
ಪುರಾಣದಿಂದ ಅಲ್ಲಿಂದ ಕುಂಭ ಮೆರವಣಿಗೆ ಆಗಿ ಗುಡಿಗೆ ಇದು ಬಂದಿಂದ ಪಲ್ಲಕ್ಕಿ ಮುಗಿಸ್ತೀವಿ ರೀ.
ಓಕೆ, ಅಂದ್ರೆ ಊರು ತುಂಬ ಮೆರವಣಿಗೆ ಇರ್ತದೆ ಪಲ್ಲಕ್ಕಿ ಅದು ಗಂಗಾ ಸ್ಥಳಕ್ಕೆ ಹೋಗ್ತಾರೆ.
ಊರು ತುಂಬ ಪಲ್ಲಕ್ಕಿ ಮೆರವಣಿಗೆ ಇರ್ತದೆ ರೀ. ಗಂಗಾ ಸ್ಥಳಕ್ಕೆ ಹೋಗ್ತೀವಿ ರೀ.
ಓಕೆ, ಆಮೇಲೆ ಗೊಲಗೇರಿಗೂ ಮತ್ತು ಇಲ್ಲಿಗೂ ಏನು ಸಾಮ್ಯತೆ?
ಹಾಂ ರೀ. ಗೊಲಿಗೇರಿಗೆ ಅಂತಂದ್ರೆ ಅವಾಗ ನಮ್ಮೂರು ಸೌಕಾರರು, ಊರನ್ನವರು, ಭಕ್ತರು ಎಲ್ಲರೂ ಗೊಲಿಗೇರಿಗೆ ನಡ್ಕೋತಿದ್ರಂತ್ರಿ.
ಓಕೆ,
ಹಂಗಾಗಿ ಅವರು ಅವ್ರ ಕನಸಿನಾಗ ಬಂದು ಹೇಳಿದ ಸಲಾಗಿ ನಮ್ಮೂರಲ್ಲಿ ಸ್ಥಾಪನೆ ಮಾಡಿದ್ರು ಗೊಲ್ಲಾಳೇಶ್ವರ.
ಹಾಂ, ಸುಮಾರು ಎಷ್ಟು ವರ್ಷ ಇರ್ಬೋದು?
ಅದು ನಮ್ಗೆ ಅಷ್ಟು ಐಡಿಯಾ ಇಲ್ಲ ರೀ. ತಲೆ ತಲಾಂತರದಿಂದ ಬಂದಿದ್ದದ ರೀ.
ಹೌದಾ? ಹೊಸ ಕಾಲಾಂತರದಿಂದ.
ಹಾಂ, ಕಾಲಾಂತರದಿಂದ ಬಂದಿದ್ದು.
ಓಕೆ, ಹಂಗಾರೆ ಈ ಲಿಂಗ ಕೂಡ ಆವಾಗಿಂದಾನೆ ಹಂಗಾರೆ?
ಅವಾಗಿಂದ ಅದ ರೀ.
ಅಂದ್ರೆ ಈ ಎರಡು ಮೂರ್ತಿಗಳಿದಾವಲ್ಲ, ಸೊ ಏನು ಹೆಸರುಗಳು ದೇವರು?
ಎರಡು ಮೂರು ಅವು ಎರಡು ಮಾಯಿ ಮರ್ತಪ್ಪ ಅಂತವ್ರಿ.
ಮಾಯಿ ಮರ್ತಪ್ಪ.
ಹಾಂ, ಮಾಯಿ ಮರ್ತಪ್ಪ, ಅದು ನಾಗರ ಹಿಡಿ.
ಓಕೆ,
ಇವೆರಡು ಮಖಗಳು ರೀ ಇವು, ಗೊಲ್ಲಾಳೇಶ್ವರ ಮಖ ಅಂತೇಳಿ.
ಸೊ ಅವ್ರ ವಿಶೇಷತೆ ಏನು ಹಂಗಾರೆ ಮಾಯ ಮರ್ತಪ್ಪನವ್ರದ್ದು?
ವಿಶೇಷ ಮೈ ಮರ್ತಪ್ಪ ಅಂದ್ರೆ ಇವತ್ತು ಯಾವುದೇ ದೇವ್ರ ಭೂತ ಪಿಶಾಚಿ ಅಂತ ಇರ್ತಾರಲ್ರಿ, ಫಸ್ಟಿಗೆ ದೇವ್ರು ಅವ ಹೊರಗೆ ಹೋಗ್ಬೇಕಾದಂತ ಯಾವುದೇ ಟೈಮ್ದಾಗ ಇದ್ರೂ ಅವ ಮೈ ಮರ್ತಪ್ಪನವ್ರು ಅವ್ರು ಹೊರಗೆ ಹೋದ ಮೇಲೆ ಇವ ಹೊರಗೆ ಹೋಗೋದ್ರಿ.
ಹಾಂ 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 ಹಾಂ. ಸೊ ಅಂದ್ರೇನೆ ಪಲ್ಲಕ್ಕಿಯಲ್ಲಿ ಉತ್ಸವಕ್ಕೆ ಹೋಗಿದ್ದು ಮಾಯ ಮರ್ತಪ್ಪನ್.
ಹಾಂ, ಫಸ್ಟ್ ಮೈ ಮರ್ತಪ್ಪನೇ ಹೊರಗೆ ಹೋಗವ ರೀ.
ಅಂದ್ರೆ ಮೇನ್ ಅವ್ರು ಹೋದ ನಂತರ ಸೊ
ಹಾಂ, ಅವಾಗ ಇವ ಹೊರಗೆ ಹೋಗವ. ಹಾಂ, ಮತ್ತು ಇವ ಹಾಂ ಹಾಂ ಶಕ್ತಿ ಅವನಿಗಿರ್ತದೆ ರೀ.
ಯಾವುದೇ ರೀತಿ ವಿಘ್ನಗಳಿದ್ರು ಕೂಡ ಅವ್ರು ನಿವಾರಿಸುವಂತ ಶಕ್ತಿ ಅವ್ರಿಗೆ ಇರುತ್ತೆ.
ಇವ ಒಳಗೆ ಬಂದಿಂದೆ ಮತ್ತೆ ಅವ್ರ ಹಿಂದೆ ಒಳಗೆ ಬರೋರು.
ಹ್ಮ್ ಹ್ಮ್. ಓ, ಹಿಂಗೆ ವಿಶೇಷ.
ಹಾಂ ಹಾಂ ರೀ.
ಓಕೆ,
ಇನ್ನು ಈಗೇನಾದ್ರಿ ಇನ್ನು ಇವತ್ತಿನಿಂದ ಚಾಲೂ ಆಗುತ್ತೆ ರೀ.
ಹಾಂ ಹಾಂ,
ಇನ್ನು ಕಾರುಣಿ ತಕನೂ 3 ಪೂಜೆಗಳನ್ನು ನಾವು ಮಾಡ್ಕೋತೀವಿ.
ಪ್ರತಿನಿತ್ಯ ಇರ್ತದೆ
ಪ್ರತಿನಿತ್ಯ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು.
ಸಾಯಂಕಾಲ. ಓಹೋ ಹೋ,
ಮತ್ತು ಪ್ರತಿ ಸೋಮವಾರನೂ ಪಲ್ಲಕ್ಕಿ ಉತ್ಸವ ಇರ್ತದೆ ರೀ.
ಪ್ರತಿ ಸೋಮವಾರ ಇರ್ತದೆ.
ಪ್ರತಿ ಸೋಮವಾರ ಪಲ್ಲಕ್ಕಿ ಇರ್ತದೆ.
ಓಹೋ ಹೋ, ಓಕೆ.
ಹ್ಞೂ ಹ್ಞೂ
ಅಂದ್ರೆ ಮೇನ್ ಗುರುಗಳು ಯಾರು ಹಂಗಾರೆ ಇಲ್ಲಿ? ಈಗ ಹೇಗೆ ಗೊಲ್ಗೇರಿಗೆಲ್ಲಿ ಇದ್ದಾರಲ್ಲ, ಅಲ್ಲಿಗೂ ಮತ್ತು ಇಲ್ಲಿಗೂ ಅವರೇ ನೋಡ್ಕೋತಾರೋ ಅಥವಾ ಹೆಂಗೋ ಇದು ಅಲ್ಲೇ ಬೇರೆ ಇಲ್ಲೇ ಬೇರೆ ನಂಗೆ ಆ ಥರ.
ಯಾರು ರೀ? ಹಾಂ, ಇಲ್ಲ ಇಲ್ಲ ಇಲ್ಲ, ಇದು ನಮ್ಮೂರು. ಹಾಂ, ಅಲ್ಲೇ ಬೇರೆ ಇಲ್ಲೇ ಬೇರೆ. ಅವರು ಆ ಗುಡಿಯವ್ರದ್ದು ಇಲ್ಲಿ ಇಲ್ಲಿ ಇಲ್ಲ.
ಹಾಂ
ಆದ್ರೆ ಅಲ್ಲಿ ಏನು ಪೂಜೆಗಳು ಅದಾವ್ರಿ, ಇಲ್ಲಿ ನಾವು ಅಲ್ಲಿ ಏನು ಯಾವಾಗ ಶಿವರಾತ್ರಿ ಆಯಿತು ಮತ್ತು ಕಾರ್ತಿಕೋತ್ಸವ ಅಂತ ಮಾಡ್ತೀವಿ, ಅಲ್ಲಿನೂ ಕಾರ್ತಿಕೋತ್ಸವ ಮಾಡ್ತಾರೆ, ನಾವು ಕಾರ್ತಿಕೋತ್ಸವ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ,
ಅವತ್ತು ಎಲಿ ಪೂಜೆ ಅಲ್ಲಿನೂ ಮಾಡ್ತಾರೆ, ನಾವು ಎಲಿ ಪೂಜೆ ಮಾಡ್ತೀವಿ.
ಹಾಂ ಹಾಂ ಹಾಂ.
ಹಾಂ ರೀ.
ಅಂದ್ರೆ ಜಾತ್ರೆ ಮಾತ್ರ ಶಿವರಾತ್ರಿ
ಜಾತ್ರೆ ಶಿವರಾತ್ರಿ ರೀ. ಅವರು ತೇರು ಮಾಡ್ಯಾರ, ನಾವು ಅಷ್ಟೇ ತೇರಿಲ್ಲ. ಗೊಲಿಗೆರೆ ಮಲ್ಲಿ ಇಲ್ಲ ಇಲ್ಲ ತೇರಿಲ್ಲ.
ತೇರು ಮೊದಲಿತ್ತ ಇಲ್ಲಿ ಹಂಗಾರೆ?
ಹಾಂ, ತೇರಿಲ್ಲ.
ಒಟ್ಟಿನ ತೇರೇ ಇಲ್ಲ ಇಲ್ಲಿ, ಪಾದಗಟ್ಟಿದೆ.
ಪಾದಗಟ್ಟಿ ಅದ ರೀ, ಪಾದಗಟ್ಟಿ ಅದ.
ಹಾಂ ಹಾಂ ಹಾಂ.
ಹಾಂ, ಅಲ್ಲಿ ನಾವು ಈ ಒಂದು ಶ್ರಾವಣದಾಗ 4 ಸೋಮವಾರ ಹೋಗಿ ನಾವು ಪಾದಗಟ್ಟಿ ಪೂಜೆ ಮಾಡಿ ಬರ್ತೀವಿ ರೀ.
ಓಕೆ.
ಹಾಂ, ಅಲ್ಲೆಲ್ಲ ಹತ್ತಿರ ಮನೆಗಳಾಗ್ಯಾವ, ಪಾದಗಟ್ಟಿ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಅದು ಶ್ರಾವಣದಾಗ ಏನದ 4 ಸೋಮವಾರ ಬರ್ತಾವೆ, ಒಂದು 5 ಸೋಮವಾರ ಬಂದ್ರೂ ಪ್ರತಿ ಸೋಮವಾರನೂ ಆ ಪಾದಗಟ್ಟಿಗೆ ಹೋಗಿ ಪೂಜೆ ಮಾಡಿ ಬರ್ತೀವಿ.
ಹ್ಞೂ ಹ್ಞೂ. ಅದೇ ರೀತಿ ದೇವಸ್ಥಾನ ಎಷ್ಟು ವರ್ಷ ಹಳೇದು ಹಂಗಾರೆ?
ನಮ್ಗೆ ಅಷ್ಟೊಂದು ಇದು ಐಡಿಯಾ ಇಲ್ಲ ರೀ. ಭಾಳ ವರ್ಷದಿಂದ ನಮ್ಮ ಮುತ್ತೆಯವ್ರಿಂದ ನಾವು ಮುತ್ತೆಯವ್ರು ಹಿಡ್ಕೊಂಡು ದೇವಸ್ಥಾನ ಮೊದಲಿಂದೇ ಅದ ರೀ ಗರ್ಭಗುಡಿ.
ಹಾಂ, ಅಂದ್ರೆ ಈ ಗರ್ಭಗುಡಿ ಮೊದಲಿಂದನೇ ಇರೋದು ಹಂಗಾರೆ ಯಾವಾಗಿಂದ?
ಹಾಂ,
ಅಂದ್ರೆ ತಮ್ದು ಎಷ್ಟನೇ ತಲೆಮಾರು ಹಂಗಾರೆ ಇಲ್ಲಿ?
ಮೂರು ಹಿಂಗಿದ್ದಿರ್ಬೇಕು. ನಮ್ಮ ನಮ್ಮ ಇದು ನಮ್ಮ ಮುತ್ಯಾನ ಮುತ್ಯಾನ ಹಿಡ್ಕೊಂಡು ನಮ್ಗೆ ಅಷ್ಟು ಕೂನ, ಹಿಂದಿಂದ ಏನನ್ನು ಕೂನ ಇಲ್ಲ.
ಇಲ್ಲಿ. ಹಾ ಹಾ, ಈಗ ಈ ತರ.
ಹಾಂ, ಅಷ್ಟೇ ರೀ. ಹಾಂ, ಯಾಕಂದ್ರೆ ಅವಾಗ ಅನ್ಎಜುಕೇಟೆಡ್, ಈಗ ಎಜುಕೇಟೆಡ್ ಏನಾದರೂ ಪ್ರೂಫ್ ಬರೆದು ಹೋಗ್ತಾರೆ.
ಹಾ ಹೌದು, ಎಲ್ಲ ಬರ್ದಿಡ್ತಾರೆ ಆ ಥರ ಇಲ್ಲ.
ಹಾಂ ರೀ, ಗೊತ್ತಾಗ್ತಿತ್ತು.
ಓಕೆ, ಅಂದ್ರೆ ಬರ್ದಿಟ್ಟಿದ್ರೆ ಗೊತ್ತಾಗಿರುತ್ತೆ. ಸೊ ಒಟ್ಟಿನಲ್ಲಿ ಅಲ್ಲಿಗೂ ಮತ್ತೆ ಇಲ್ಲಿ ಸೇಮ್ ಇದೆ, ಕೊಲಗೆರೆಗೆ ಇಲ್ಲಿಗೂ.
ಸೇಮ್ ಇದೆ ರೀ. ಅಲ್ಲಿ ಒಂದು ತೇರೋತ್ಸವ ಇದೆ, ಅಲ್ಲಿ ಏನು ಕಾರ್ಯಕ್ರಮ ಆಗ್ತಾವಲ್ರಿ ಸೇಮ್ ಕಾರ್ಯಕ್ರಮ ನಮ್ಮಲ್ಲಿ ಆಗ್ತಾವ.
ಹಾ, ಇಲ್ಲಿ ಎಲ್ಲ ಸೇಮ್ ಜರುಗ್ತವೆ ಇಲ್ಲಿ ಕೂಡ. ಬಟ್ ಇಲ್ಲಿ ಪಲ್ಲಕ್ಕಿ ಉತ್ಸವ.
ಪಲ್ಲಕ್ಕಿ ಉತ್ಸವ. ಹಾಂ, ಅವರು ಶ್ರಾವಣದಾಗ 4 ಸೋಮವಾರದಿಂದ ಗುರುವಿನ ಭೇಟಿ ಅಂತೇಳಿ ಅಲ್ಲಿ ಗುರು ಅದನ್ರಿ. ಇವನು ಗುರು ಅಲ್ಲಿ ಅದ ಗದ್ದಿಗೆ, ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ರೀ ಆ ಊರು ಬಾಜು.
ಹ್ಮ್ ಹ್ಮ್. ಎಲ್ರಿ? ಕೈನೂರಾಗೆ?
ಹಾಂ, ಇದೆ ನಮ್ಮೂರಾಗೆ ಗುರು ಅಂತೇಳಿ ಇರ್ತಾನೆ. ಆ ಗುರುವಿನ ಭೇಟಿಗೆ ಶ್ರಾವಣ ಮುಗಿದ ಮೇಲೆ ಸೋಮವಾರಕ್ಕೆ ಗುರುವಿನ ಭೇಟಿಗೆ ಹೋಗ್ತೀವಿ ರೀ.
ಹ್ಮ್ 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 ಹ್ಮ್.
ಹೋಗೋ ಪಲ್ಲಕ್ಕಿ ಭಾಳ ಸ್ಪೀಡ್ ಹೋಗ್ತದ, ಬರಾಗ ಹಗುರು ಬರ್ತಾನೆ.
ಓಹೋ.
ಹಾಂ, ಈಗ ಆ ದೇವ್ರು ಬರ್ಬೇಕಾದ್ರೆ ನಾವು ಅವತ್ತು ಪಲ್ಲಕ್ಕಿ ಅಲ್ಲಿ ಇದ್ದೂರು ನಾವು ಇಲ್ಲಿ ಆ ದೇವ್ರು ಬರೋ ತನಕ ನಾವು ಪೂಜೆ ಮಾಡ್ತಾ ಇರ್ತೀವಿ.
ಹ್ಮ್. ಓಹೋ.
ಹಾಂ, ಅದು ಹೆಂಗದಂದ್ರಿ, ಅವ ಗುರು ಇವ ಗುಡಿ ಬಿಟ್ಟು ಹೋದನಂದ್ರೆ ಅವ್ನಿಗೆ ಮತ್ತೆ ನಾವು ಕರ್ಕೋಬೇಕಾಗಿರ್ತದ, ಗುರುವಿನ ಭೇಟಿಗೆ ಹೋಗಿರ್ತಾನೆ.
ಹ್ಮ್. ಹಾ ಹಾ.
ನಾವೇನು ಮಾಡ್ತೀವಿ, ಅದು ಪಲ್ಲಕ್ಕಿ ಅಲ್ಲಿ ಬಿಡ್ತೀವಿ ನಾವು ಪೂಜೆ ಮಾಡೋರು.
ಹ್ಮ್
ಪಲ್ಲಕ್ಕಿ ಬಿಟ್ಟು ನಾವು ಇಲ್ಲಿ ಬಂದು ಅದು ಈ ಗುಡಿಯಾಗ ಪಲ್ಲಕ್ಕಿ ಬರೋ ತನಕನೂ ನಾವು ಪೂಜೆ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಓ.
ಅಲ್ಲಿಂದ ಪುರಾಂತರ ಆಡ್ಕೋತ ಅವ್ರು ಬರೋ ತನಕನು ಆ ಗುಡಿಯಾಗ ಬಂದಮೇಲೆ ನಾವು ಪೂಜೆ ಮೊದಲು ಹಿಡಿದು ಕಂಟಿನ್ಯೂ ಪುರಾಂತರ ಸೇವೆ ಅದ ರೀ.
ಅಂದ್ರೆ ಈ ಪೂರ್ವಾಂತರ ಸೇವೆನೂ ಹಾಗೆ ಮೊದಲಿಂದ ಇರೋದು ಹಂಗಾರೆ. ಹಾ ಹಾ. ಈ ತರ ಕುಂಭ ಕಳಸ ಆಗಿರ್ಬೋದು, ಪೂರ್ವಾಂತರ ಸೇವೆ ಆಗಿರ್ಬೋದು, ಪಲ್ಲಕ್ಕಿ ಉತ್ಸವ ಆಗಿರ್ಬೋದು.
ಸೋಮವಾರಕ್ಕೊಮ್ಮೆನೂ ಎಲ್ಲ. ಹಾಂ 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 ಹಾಂ, ಮೊದಲಿಂದ ನಡ್ಕೋತ ಬಂದಿದ್ದಾರೆ.
ಸೊ ಮೊದಲಿಂದ ನಡ್ಕೊಂಡ್ ಬಂದಿರ್ತಕ್ಕ ಸಂಪ್ರದಾಯ. ಹ್ಮ್ ಹ್ಮ್.
ಕಾರ್ತಿಕ್ ಮಹೋತ್ಸವನೂ ಜೋರಾಗುತ್ತೆ ರೀ, ಶ್ರಾವಣನೂ ಜೋರ.
ಕಾರ್ತಿಕ ಮಾಸ.
ಹಾಂ, ಶ್ರಾವಣನೂ ಜೋರಾಗುತ್ತೆ ರೀ.
ಓಹೋ.
ಶ್ರಾವಣನೂ ಚಲೋ ಆಗುತ್ತೆ ರೀ.
ಹ್ಮ್ ಹ್ಮ್ ಹ್ಮ್.
ಶ್ರಾವಣ ಕಡಿ ಸೋಮವಾರ ಅಂತೇಳಿ ಅದು ಅಲ್ಲಿಂದ ಮೆರವಣಿಗೆ ಮಾಡ್ಕೋತ ಬರ್ತಾರೆ. ಅಲ್ಲಿ 1 ಕಿಲೋಮೀಟ್ರ್ ತನಕ ಮೆರವಣಿಗೆ, ಅಲ್ಲಿಂದ 1 ಕಿಲೋಮೀಟ್ರ್ ಪಲ್ಲಕ್ಕಿ ಪುರಂತರ ಮೇನ್ ಇವನಿಗೆ ಪುರಂತರೋತ್ಸವನೇ ಮೇನ.
ಓಕೆ. ಮೇನ್ ಪೂರ್ವಾಂತರ. ಹಾ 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 ಹಾ. ಹೆಂಗ ತಿಂತಣಿ ಮೌನಪ್ಪ ಹೇಗೆ ಆ ತರ ಇವರಿಗೆ
ಹಾಂ ಹಾಂ, ಪುರಂತರ ಹೊರಗಿದ್ರೆ ಇವ ಹೊರಗೆ ಬರವ.
ಹೊರಗೆ ಬರೋ.
ಹ್ಞೂ ಹ್ಞೂ
ಓಕೆ. ಅದೇ ರೀತಿ ನಿಮ್ಮ ಖೈನೂರಿನ ವಿಶೇಷತೆ ಏನಂಗಾರೆ? ಮತ್ತೆ ಯಾವ್ಯಾವ ದೇವಸ್ಥಾನ ಇದೆ ಇಲ್ಲಿ?
ನಮ್ಮ ಕೈನೂರಾಗನು ಅಮೋಘ ಸಿದ್ಧತದನ್ರಿ.
ಅಮೋಘ ಸಿದ್ಧಂತ.
ಹಾಂ, ಅಮೋಘ ಸಿದ್ಧನು ದೌರ ಹೇಳಿಕೆ ಭಾಳ ಚಲೋ ಅದಾವ ರೀ.
ಹಾ. ಓಕೆ.
ಹಾಂ, ಏನು ಹುಸಿಲ್ಲಾರ್ದಂಗೆ ಹೇಳಿಕೆ ಅದಾವ.
ಹ್ಮ್.
ಮತ್ತು ಇದೇ ಕಡಕೋಳ ಮಡಿವಾಳ ಪುತ್ತಿಯವ್ರು ನಾವು ಪುರಾಣ ಹಚ್ಚಿವಲ್ಲ, ನಮ್ಮ ತಳದವನೇ ಕೈನೂರು ಕೃಷ್ಣಪ್ಪ ಅವನ ಶಿಷ್ಯ.
ಹೌದು ಹೌದೌದು, ಪರಮಶಿಷ್ಯರು.
ಹಾಂ, ಪರಮ ಶಿಷ್ಯ.
ಹೌದು.
ಅವಂದು ನಮ್ಮೂರಾಗ ಗುಡಿ ಅದ ರೀ.
ಹಾ ಹಾ, ಎಲ್ಲಿದೆ ಇಲ್ಲಿ?
ಹಾಂ, ಇಲ್ಲಿ ಮುಂದೆ ಇಲ್ಲೇ ನಡೂರಾಗ ಅದ ರೀ ಅವ್ನ ಗುಡಿ. ಹಾಂ, ನಡೂರಾಗ ಅದ.
ನಡುರಾಗ ಐತೆ. ಅಲ್ಲಿ ಡಿಬ್ಬಿಗೆ ಏನೋ ಕೇಳ್ಪಟ್ಟೆ, ಅಲ್ಲಿ ಹೊಸ ಸ್ಥಾಪನೆ ಮಾಡಿದ್ರ?
ಅದೊಂದು ಹೊಸ ಸ್ಥಾಪನೆ ಮಾಡ್ಬೇಕಂತ ಮಾಡಿದ್ರು. ಹಾಂ, ಅವ್ನ ಹಳೆ ಸ್ಥಳ, ಅವ ಇದ್ದದ್ದು ಸ್ಥಳ ಇಲ್ಲೇ ಅದ ರೀ.
ಹುಟ್ಟಿದ್ದು ಇಲ್ಲೇ ಹಂಗಾರೆ.
ಎಲ್ಲ ಇಲ್ಲೇ ಅವಂದು ಹಾಂ, ಅವಂದು ಜಾಗನೇ ಅವ ಇದ್ದಿದ್ದ ಜಾಗನೇ ಅದ ರೀ ಅವಂದು ಕೃಷ್ಣಪ್ಪಂದು.
ತಾಯಿ ತವ್ರ ಮನೆ. ಓಕೆ. ಖೈನೂರು. ಹಾ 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 ಹಾ.
ಪರಮ ಶಿಷ್ಯ ಮಡಿವಾಳಪ್ಪನವರು ಪರಮ ಶಿಷ್ಯ.
ಹೌದು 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 ಹೌದು.
ಅವ್ನು ನಮ್ಮ ಊರಲ್ಲಿ 3 ಪವಾಡ ಪುರುಷ ದೇವರುಗಳು, ಶಕ್ತಿವಾನ ದೇವರುಗಳು ಅಂದ್ರೆ 3 ದೇವರುಗಳು ಇದ್ದಂಗೆ ರೀ ಅವರು.
ನಿಜ ನಿಜ.
ಅಮೋಘ ಸಿದ್ಧ ಗೊಲ್ಲಾಳೇಶ್ವರ ಅಲ್ಲಿ, ಕೈನೂರು ಕೃಷ್ಣಪ್ಪನವರಲ್ಲಿ.
ಹಾ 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 ಹಾ. ಇನ್ನಿತರ ಮತ್ತೆ ಯಾವ ದೇವಸ್ಥಾನ ಉಂಟು ಇಲ್ಲಿ ಬೇರೆ?
ಇನ್ನಿತದಾವ ರೀ, ದೇವಿ ಗುಡಿನೂ ಅದಾವ.
ದೇವಿ ಗುಡಿ ಅದ.
ಹಾಂ, ದ್ಯಾವಮ್ಮ ಅಂತೇಳಿ ಆ ದೇವಿ ಗುಡಿ ಅದ. ಮತ್ತು ಆ ಮಠ ಅದ ರೀ.
ಮಠ ಉಂಟಾ ಇಲ್ಲಿ?
ಅವನು ಗುರು, ನಮ್ಮ ಇಡೀ ಊರಿಗೆ ಒಬ್ಬ ಗುರು ಶಾಂತಲಿಂಗೇಶ್ವರ ಅಂತ. ಹಾಂ, ಅವ್ರದ್ದು ಜಾತ್ರೆ ಆಗತ್ತೆ ರೀ.
ಶಾಂತಲಿಂಗೇಶ್ವರ ಜಾತ್ರೆ ಆಗತ್ತ ಹೌದು.
ಹಾಂ, ನಮ್ಮ ಗುರುಗಳು ಅವ್ರು ಏನು ಶಾಂತ ಮುತ್ತೆ ಅವ್ರು ಬರ್ತಾರಲ್ರಿ, ಇಲ್ಲಿ ಬರ್ತಾರಲ್ಲ ಅವ್ರು ನಮ್ಮ ಗುರುಗಳು ಅವರು.
ಓಹೋ. ಹೌದು. ಹಾ ಹಾ ಹಾ.
ನಾವು ಏನೇ ಎಲ್ಲೇ ಊರಾಗ ಏನೇ ಕಾರ್ಯಕ್ರಮ ಇದ್ರೂ ಆ ಗುರುಗಳು ತೊಗೊಂಡು ಅವ್ರ ಮುಂದಾಳತ್ವ ತೊಗೊಂಡು ಮಾಡ್ತೀವಿ ರೀ.
ಸೊ ಅವ್ರ ಮುಂದಾಳತ್ವ ಇಟ್ಕೊಂಡು ಕೈಂಕರ್ಯ ಓಕೆ. ಸೊ ಒಟ್ಟಾರೆಯಾಗಿ ಇವತ್ತು ಜಾತ್ರೆ.
ಹಾಂ, ಇವತ್ತು ಜಾತ್ರೆ ಸರ್.
ಏನಾದ್ರು ಮತ್ತೆ ಸಾಂಸ್ಕೃತಿಕ ಕಾರ್ಯ ಮಾಡ್ಕೊಂಡಿದ್ರಿ ಇವತ್ತು?
ಇವತ್ತೇನಿಲ್ಲ ಸಂಸ್ಕೃತ ಸರ್.
ಇವತ್ತು ಆಲ್ಮೋಸ್ಟ್ ಎಲ್ಲ ಪಲ್ಲಕ್ಕಿ ಉತ್ಸವ ಅಷ್ಟೇ.
ಹಾಂ ಅಷ್ಟೇ ಸರ್.
ಅಂದ್ರೆ ಸಾಯಂಕಾಲ ಮತ್ತೆ ಏನಾದ್ರು ಭಜನೆ ಕಾರ್ಯಕ್ರಮ ಮತ್ತೆ?
ಇಲ್ಲ ಇಲ್ಲ ಸರ್, ನಿನ್ನೆಗೆ ಮುಗೀತು.
ಹಾ, ಪುರಾಣ ಇತ್ತು.
ಇವತ್ತೇನು ಇಲ್ಲ ಸರ್, ಇವತ್ತೇನು ಪಲ್ಲಕ್ಕಿ ಮೆರವಣಿಗೆ ಮುಗೀತಲ್ರಿ.
ಓಕೆ.
ಇವತ್ತು ಕಾರ್ಯಕ್ರಮ ಏನೂ ಇರಲ್ಲ.
ಪ್ರಸಾದ ಏನು ವಿಶೇಷ?
ಪ್ರಸಾದ ಇವತ್ತು ಅವರು ಕರಿಗಡಬ ತುಪ್ಪ ಅದನ್ನು.
ಕರಿಗಡಬ.
ಹಾಂ ರೀ.
ಅಂದ್ರೆ ಈ ಪುರಾಣ ಹಚ್ಚಿದ ಪ್ರತಿನಿತ್ಯ ಕೂಡ ಒಂದೊಂದು ವಿಶೇಷವಾದಂತ.
ಹಾಂ, ಪ್ರತಿನಿತ್ಯನೂ ವಿಶೇಷ ಮಾಡಿದಾರೆ ರೀ. ಅವ್ರವ್ರ ಭಕ್ತರು ಅವ್ರವ್ರ ಸಂತೋಷ ದೇವ್ರ ಮೇಲೆ ಭಕ್ತಿಲಿಂದ ಅವ್ರ ಭಕ್ತರು ಯಾರ್ಯಾರಿಗೆ ಏನೇನು ಮಾಡ್ಬೇಕು ಅನಿಸ್ತದೆ ಅದು ಮಾಡ್ಯಾರ.
ಹಾ ಹಾ, ಹೌದು ಹೌದು. Thank you.
Okay sir.